ಈಗ ಬಾಳು ಎಲ್ಲಾರು ಅಶ್ಲೀಲತೆ ನಿಮ್ ಅಂದ್ರೆ ಯಾವ ಅಶ್ಲೀಲತೆ ಇಲ್ಲ ನಾನ್ ನೋಡಿನಿ ಅವಾಗ ಏನ್ ಮಾಡಿರಿ ಮಾಡಿರಿ ಈಗ ಅಶ್ಲೀಲತೆ ವಿಡಿಯೋಗಳು ಯಾರ ಹಾಡ್ತಾರ ಯಾರು ಅಶ್ಲೀಲ ನೀವಂದ್ರು ಸ್ಟೇಜ್ ಮೇಲೆ ಡೈಲಾಗ್ ಅದು ಮಾತಾಡಂಗ್ ನನಗ ಇವ್ರು ಡೈಲಾಗ್ ಮಾಡಿ ಹೊಲಸ ಮಾಡಿಕೊಂಡ್ರೂಡ ನೀವಂದ್ರು ಸ್ಟೇಜ್ ಮೇಲೆ ಬಾಂಕ ಇವೇನು ಅನ್ಸಂಗಿಲ್ಲ ನೀವೇನು ராங்க பாவ கம்பிின தூர்த்த எந்த நோடில் அதுக்க நான் அஸ்லீலத்தை விருது ஹோராட் நோட் அதுக்கூர் சொல்லுவதி அந்த ஒரே அவே நாயன் அந்த வந்த ಏನ್ ನೋಡಿಲ್ರಿ ಸರ ಬಟ್ ನಂದೇನ್ರೀ ಈಗ ಒಂದ್ ಮಾತ್ ಹೇಳ್ಬೇಕಾದ್ರಿ ಅವತ್ ನಾನು ಮೀಟಿಂಗ್ ವಿಡಿಯೋ ಮಾಡಿ ಹಾಕಿದ್ರಿ ಬರೋವನೇ ನಾನು ಬಟ್ ಆದ್ರೆ ನಾ ಹಾವೇರಿ ಆಗಿದ್ದೀನಿ ಸ್ವಲ್ಪ ಮನಿ ಕಡೆ ಕೆಲ್ಸ ಇತ್ತಂಗ ಹೋಗಿದ್ನಿ ಬರ ಕಾಲಿಲ್ಲ ಅದ್ರಿ ನಾ ಏನ್ ಅಂತೇನ್ರಿ ಈಗ ಈಗ ನೀವ್ ದೊಡ್ಡವ್ರೆಲ್ಲಾ ಕೂಡಿ ಏನ್ ನಿರ್ಧಾರ ತಗೊಂಡಿರಿ ಈಗ ನಾವಂತರೂ ಏನ್ ನಮ್ ಸ್ವತಃ ಜಿಲ್ಲೆ ಜನಪದ ಅನ್ನೋದ್ ಹುಟ್ಟಾಕಿದವ್ರಲ್ಲಾ ಯಾರು ಅಲ್ಲ ಬಟ್ ಆದ್ರ ಹಿರಿ ಕಲಾವಿದ್ರ ಅದನ್ನ ಮಾಡ್ಕೊಂತ ಬಂದಾರ ನಾವು ಅವ್ರ ಹಾಡ್ಗಳನ್ನ ಕೇಳ್ಕೊಂತ ಬಂದಿವಿ ಅವ್ರಮಗೊಂದ್ ಹಾದಿ ತೋರ್ಸ್ಯಾರ ಆ ಹಾದಿ ಒಳಗ ನಾವ್ ಒಂದೊಂದ್ ಹತ್ರ ಎಲ್ಲರ ತಪ್ಪು ತಡಿ ಮಾಡಿರ್ಬೋದ್ರಿ ಹಾದಿ ಬಿಟ್ಟಂತ್ರು ಅಷ್ಟಿದ್ರಾಗಿ ಹೊಂಟಿಲ್ಲ ಬಟ್ ಅದ್ರಾಗ ಒಂದ್ ತಪ್ಪು ತಡಿ ಆಗಿರ್ತಾವ್ರಿ ಯಾಕಂದ್ರ ನಾವ್ ಸಣ್ಣ ಅವ್ರ ಎಲ್ಲಾ ತಿಳಿದವ್ರಲ್ಲ ಎಂದ ಏತ್ರಿ ಅದ ಒಂದ್ ಹಾಡ್ ಹಾಡ್ಬೇಕಂದ್ರ ಅತರ ತಕ್ಕಂಗ ಒಂದಿಷ್ಟು ವಿಷಯಗಳನ್ನ ಕಲೆಕ್ಟ್ ಮಾಡೋದು ಆಮ್ಯಾಗ ಅದ್ರ ಜ್ಞಾನ ತಗೊಂಡು ಹಾಡ್ಬರುದು ಹಾಡ್ ಹಾಡುದು ಹಿಂಗೆಲ್ಲಾ ಇದ್ರಿ ಅವ್ ಬಟ್ ನಾವ್ ಬಂದ್ ಕಾಲಕ್ ಏನತ್ರಿ ಅದ ಡೈರೆಕ್ಟ್ ಸಿಕ್ ಬಿಡ್ತೀರಿ ನಮ್ಗ ಒಂದ್ ಸೋಷಿಯಲ್ ಮೀಡಿಯಾ ಆಗ್ಲಿ ಒಂದ್ ಜನದ ಪ್ರೀತಿ ಇವೆಲ್ಲ ನಮ್ಗೆ ಏನು ಕಲ್ಲಿಂದವ್ರಲ್ರಿ ನಾವ್ ಅದ್ ಪ್ರೀತಿ ಸಿಕ್ತಲ್ಲ ಹಂಗಾಗಿ ನಾವ್ ಅದ್ರಾಗ ಮುಂದುವರ್ತೀವಿ ಎಲ್ಲರೂ ಒಂದೊಂದ್ ತಪ್ಪ ತಡಿ ಆಗಿರ್ತಾವ್ರಿ ಎಲ್ಲಾರದು ಹೇಳಂಗಿಲ್ಲ ಎಲ್ಲಾ ಹೇಳ ಹೇಳಂಗಿಲ್ಲ ನಂದು ಮಾತ್ರ ಪರ್ಸನಲ್ ಆಗಿ ಮಾತಾಡತನ್ರಿ ನಮ್ ಜೋಡಿ ನಾವು ತಪ್ಪ ತಡಿ ಮಾಡಿವ್ರಿ ಸರ್ ಇಲ್ಲ ಅಂತಲ್ಲ ಯಾವಾಗಂದ್ರ ಅದು ಎರಡ್ ಸಾವಿರದ ಹದಿನೆಂಟು ಅಥವಾ ಇಪ್ಪತ್ತರಾಗ ಅನ್ಕೋತೀನ ಅವಾಗ ಒಂದಿಷ್ಟು ಆ ನಮ್ಗ್ ಅವ್ರ್ ಹಾಡ್ರು ಅವ್ರಗ್ ನಮ್ ಅಂತ ಅಂತೇಳಿ ಒಂದಿಷ್ಟು ಸಾಂಗ್ಗಳು ಗಳು ರೀ ಆ ಟೈಮ್ ದಾಗ ಆಮ್ಯಾಗ ಮುಂದ್ ಬರೋಣ ಒಂದ್ ಆರ್ ತಿಂಗಳು ವರ್ಷ ಬಿಟ್ಟ ಗೊತ್ತಾತ್ರಿ ಇದ್ ನಾವ್ ಮಾಡಾಕೈತಿರೋ ತಪ್ಪು ಹಿಂಗ್ ಮಾಡ್ಬಾರ್ದು ಅಂತೇಳಿ ಅವತ್ತೇನ್ ಅವತ್ತಿಂದ ಇವತ್ತಿನವ್ರಿಗು ನಾವ್ ಅಂತದ್ ಏನು ಮಾಡಿಲ್ರಿ ನನ್ನ ಪರ್ಸನಲ್ ಹೇಳ್ಬೇಕಾದ್ರ ಯಾವ್ ಮಾಡಿಲ್ಲ ಇತ್ತೀಚಿನ ವಿಡಿಯೋಗಳು ಅಥ್ವ ನಾವು ಈಗ ಸೋಷಿಯಲ್ ಮೀಡಿಯಾದಾಗ ಒಂದಿಷ್ಟ ಕಾಣಿಸ್ಕೊಂಡಿವ್ ಜನರ ಕಣ್ಣಿಗೆ ಆಮ್ಯಾಗ ಎಲ್ಲರ ಇದು ಮಾಡಿದ್ದು ಏನು ಇಲ್ರಿ ಬಟ್ ಎಲ್ಲದಕ್ಕಿಂತ ಮೀರಿ ನಾ ಒಂದ್ ಮಾತ್ ಹೇಳ್ತೇನ್ರಿ ಹಿರಿಯರಾಗಿ ನೀವ್ ಏನ್ ನಿರ್ಣಯ ತಗೊಂಡಿರಿ ಆ ಸಭೆದಾಗ ಎಲ್ಲಾ ನನ್ನ ಹೆಸರುನು ಬಂದದ ಎಲ್ಲಾರ ಹೆಸರುನು ಬಂದೇತ್ರಿ ಬಟ್ ಆದ್ರ ನಂದ್ ಮಾತ್ರ ನಾ ಹೇಳ್ತೇನಿ ಅಹ್ ನೀವೇನ್ ಎಲ್ಲಾರು ಕೂಡಿ ನಮ್ಮ ಶಬೀರ್ ಸರ್ ಆಗಿರ್ಬೋದು ಎಚ್ಬಿ ಪರಿಟ್ ಅವ್ರು ಅವರು ಆನಂದ್ ಎಂ ಆನಂದ್ ಅವರು ಎಲ್ಲಾರು ಇದ್ರಲ್ಲಿ ನಾ ಒಂದ್ ವಿಡಿಯೋ ನೋಡಿನ್ರಿ ಯಾರ ನಮ್ ಕಾಗಲ್ ಸರ್ ಇದ್ರ ಅನ್ಕೋತೀನಿ ಎಲ್ಲಾರು ಮಾತಾಡಿದ್ರಿ ನಾನು ನೋಡ್ನಿ ಬಟ್ ಒಂದ್ ಈಗ ಎಲ್ಲಾರು ಮಾತಾಡಕತ್ತಿರೋದು ಒಂದ್ ಅಶ್ಲೀಲತೆ ಶಬ್ದಾನ ನಮ್ ಜಾನಪದಿಂದ ಹೊಡೆದೋಡಿಸಬೇಕು ಅಂತ ಹೇಳಿ ಮಾತಾಡತಾರ ಎಲ್ಲಾರು ನಾ ತಿಳ್ಕೊಂಡಿದ್ರಿ ಅದಕ್ ನಾವು ಗಟ್ಟಿ ಸರ್ ಅದ್ರದ್ದು ಏನಿಲ್ಲ ನಂದು ಒಬ್ಬಂದು ನಾ ಪರ್ಸನಲ್ ಹೇಳ್ತೇನ್ರಿ ಗಟ್ಟಿದೇವ್ರಿ ಬಟ್ ಎಲ್ಲಾರು ಆಲ್ಮೋಸ್ಟ್ ತಿಳ್ಕೊಂಡಾರ ಅಂತ ನನಗ ಈಗ ಎಲ್ಲಾ ಒಳ್ಳೇದಾಗತ್ತಿಲ್ರಿ ಈಗ ಯಾರಿಗೆ ಅಸ್ಲೀಲ ಪದ ಬಿಟ್ರ ಯಾರಿಗೆ ಸುಖ ಇಲ್ಲಪಾ ನಾ ಅದ್ನ ಜೀವನ ಮಾಡಾಕ ಆಗಂಗಿಲ್ಲಾ ಅನ್ನೋ ಅಂತವ್ರ ಯಾರು ಇಲ್ಲ ಅಲ್ರಿ ಎಲ್ಲಾರು ಆರಾಮ್ ಅದನ್ ಬಿಟ್ಟು ಬದುಕು ಅಂತ ಇದನ್ ಅದಾರ ಈಗ ಒಬ್ಬ ಸಾಹಿತಿ ಅಂದ್ರ ಅವಂಗ ಎಲ್ಲಾ ತರದ ಹಾಡುಗಳು ಬರೆಯಕ್ ಬರ್ತಾವ್ರಿ ಸೊ ನಾವೊಬ್ಬ ಸಾಹಿತ್ಯ ಅಂದ್ರ ಭಕ್ತಿ ಗೀತೆನು ಬರಿಬಹುದು ಅಕ್ಕ ಮ್ಯಾಗು ಬರಿಬಹುದು ಎಲ್ಲಾನು ಬರಿಬಹುದು ಬಟ್ ಈಗ ಜನ ಏನ್ ಕೇಳ್ತಾರ ಅನ್ನೋದ್ರ ಮ್ಯಾಗ ಹೋಗತ್ರಿ ನೀವು ನೀವ್ ಇದಕ್ ಭದ್ರ ಇದರಲ್ಲ ಅಸಲೀಲತೆ ಓಡಾಡೋ ಓಡಿಸಬೇಕ ನೀವು ನಮ್ಮ ಜೊತೆ ಇದಿರಲ್ಲ ಅದರಿ ಸರ್ ನಾನ್ ನಾ ಏನ್ ಹೇಳ್ತೇನ್ರಿ ಈಗ ನಾನು ನಿಮ್ ಜೋಡಿ ಸೇರಿ ಅದನ್ನ ಎಲ್ಲಾರ ವಿರುದ್ಧ ನಿತ್ಕೊಂಡು ನಾವು ಹೋಗಿಸ್ತೇನೋ ಇಲ್ಲೋ ಗೊತ್ತಿಲ್ರಿ ಒಬ್ಬ ಗಾಯಕ ಈಗ ನೀವ್ ಮಾಡಾಕತ್ತಿರೋ ಇದೊಂದು ಚುನಾವಣೆ ಒಂದ್ ಗಾಯಕರಿಗಾಗಿ ಮಾಡತ್ತಿರಿ ಇಲ್ಲ ಒಬ್ಬ ಸಾಹಿತ್ಯಕಾರ ಮಾಡತ್ತರಿ ಹೌದ್ರಿ ಅಂತೇಳಿ ನೀವು ಕಲಾವಿದ್ರು ಎಲ್ಲಾರು ಕೂಡ್ಕೊಂಡು ಅದಕ್ಕೊಂದ್ ಸಂಘಟನೆ ಕಟ್ಕೊಂಡು ನೀವ್ ಮಾಡಾಕತ್ತೀರಿ ನಾನು ಸಂಘಟನೆದವಾಗಿ ಒಬ್ಬ ಇದ್ರದಾಗಿ ನಾನ್ ನೋಡಂಗಿಲ್ಲರೀ ನಾವ್ ಒಬ್ಬ ಕಲಾವಿದ ನಾವು ಸಂಘಟನೆ ಬೇಡ ಅಶ್ಲೀಲತೆ ವಿರುದ್ಧ ಹೋರಾಡ ಅಶ್ಲೀಲ ಶಬ್ದ ಕಾಮಿಡಿ ಬೇಡ ಅಶ್ಲೀಲ ಸಾಹಿತ್ಯ ಬೇಡ ಅಶ್ಲೀಲ ಹಾಡುಗಳು ಬೇಡ ಅಂತ ನಮ್ದು ಹೋರಾಟ ಐತಿ ಇಲ್ಲಿ ಸಂಘ ಸಂಸ್ಥೆಗಳು ಬೇಡ ಇದಲಾವಿದ್ರೆಲ್ಲರೂ ಕೂಡಕೊಂಡ್ ಮಾಡಿರ್ಲಿಲ್ಲ ಈಗ ಮೊನ್ನೆ ಅದು ಹೇಳಿರಲ್ಲ ಮತ್ತೆ ಇದ್ರದ ಒಂದು ಸಂಘಟನೆ ಐತಿಪಾ ನಮ್ದ ಏನೋ ಒಂದ್ ಸ್ವಲ್ಪ ಇದು ಆದ್ರೂ ನಮ್ ಪೊಲೀಸ್ ಸಿಬ್ಬಂದಿ ಕೂಡ ನಮ್ ಜೋಡಿ ಐತಿ ಅಂತೇಳಿ ಅದ್ ನೋಡಿನ್ರಿ ನಾ ಅದ್ ಕೇಳಿ ಈಗ ನೀವ ಒಂದೇ ಸರ ನನ್ನ ಕಡಿಂದ ಏನ ಬಂದ್ರು ನಾ ಇದಕ್ ಬದನ್ರಿ ಅಶ್ಲೀಲತೆ ಬರಂಗಿಲ್ಲ ಬಂದ್ರ ನೀವ್ ಏನ್ ನಿಮ್ಮ ಒಂದ ಇತರ ಪ್ರಕಾರ ನೀವ್ ಏನ್ ಅದನ್ನ ಶಿಕ್ಷೆ ಕೊಡ್ತೀರೋ ನಾ ಅದನ್ನ ಅನುಭವಿಸ್ ಅಶ್ಲೀಲತೆ ಅಶ್ಲೀಲತೆ ಹೋಗ್ಲಾಡ್ಸಕ್ ನೀವ್ ನಮ್ ಸಪೋರ್ಟ್ ಅದಿರ ಕೇಳ್ದು ಮಾಡೋಣ್ರಿ ಸರ್ ಒಳ್ಳೆ ರೀತಿಯಿಂದ ಏನೈತೆ ಮಾಡೋನ್ರಿ ಅದಕ್ಕೆ ಈಗ ಅಶ್ಲೀಲತೆ ವಿರುದ್ಧ ನಾವು ಯಾರೇ ಇಲ್ಲ ಅಶ್ಲೀಲತೆ ಯಾರು ಮಾತಾಡಿದ್ರು ಕೂಡ ವಿರುದ್ಧ ನಮ್ದು ಹೋರಾಟ ಐತಿ ಎಲ್ಲಾ ಕಲಾವಿದರೂ ನೀವು ನಮ್ ಜೊತೆ ಅದೇ ರಾವ್ ತಿಳ್ಕೊತೇವಿ ಏನು ನಿಮ್ಮ ಉತ್ತಲ ಯಾವ ಅಶ್ಲೀಲತೆ ನೋಡಿಲ್ಲ ನಾವು ಏನ್ರಿ ನಾ ಮುಂದ್ ಬರುವ ಸಭೆಗಳಲ್ಲಿ ಎಲ್ಲಾ ಹಿರಿಯ ಕಲಾವಿದ್ರು ಬಂದಿರ್ತಾರ ನೀವು ಬರ್ಬೇಕಾದ್ರ ಒಳಗ ಖಂಡಿತ ಖಂಡಿತಾ ಮಾಡೋನ್ರಿ ಸರ ಬಟ್ ಅದನ್ನ ಏನ್ ಹೇಳ್ತೇನ್ರಿ ಆಲ್ಮೋಸ್ಟ್ ಅಲ್ಲಿ ಬಂದು ಕುತ್ಕೊಂಡು ಮಾತಾಡಿ ಇದು ಮಾಡಿ ಇನ್ನೊಬ್ಬರಿಗೆ ಅದನ್ನ ಅಷ್ಟು ನಾ ಅಲ್ರಿ ಬಟ್ ನನ್ ಮುಂದೆ ಎಲ್ಲಿ ನಡೀತಿರ್ತೇತಿಲ್ಲ ಈಗ ನನ್ ಕಣ್ಣಿಗೆ ಬಿದ್ದಲ್ಲಿ ಅಹ್ ನನ್ಕಿಂತ ಸಣ್ಣವ್ರಾಗಿರ್ಬೋದು ನನ್ನ ಮಾತನ್ನ ಕೇಳುವಂತವ್ರ ಯಾರ ಇದ್ರ ಕಲಾವಿದ್ರು ಹಿಂಗ ಮಾಡ್ಬಾರೀಪಾ ಅಂತ ನಾನು ಸ್ಪಾಟ್ನಾಗ ಹೇಳ್ಬೋದ್ರಿ ಅವ್ರಿಗೆ ಇಷ್ಟ ಮಾತ್ರ ಮಾಡ್ತೇನ್ರಿ ಇಷ್ಟ ಮಾಡ್ರಿ ದಯವಿಟ್ಟು ಯಾರೇ ಫೋನ್ ಮಾಡಿದ್ರು ಸ್ವಲ್ಪ ರೆಸ್ಪಾನ್ಸ್ ಮಾಡ್ರಿ ವಾಪಸ್ ಯಾರೇ ಫೋನ್ ಹಚ್ಚಿದ್ರೆ ಬಹಳ ಫೋನ್ ಎತ್ತಂಗಿಲ್ಲ ಅಂತ ಅನ್ಬಾರ್ದು ಯಾರೇ ಫೋನ್ ಹಚ್ಚಿದ್ರು ಮಾತಾಡಿ ವಾಪಸ್ ರೆಸ್ಪಾನ್ಸ್ ಮಾಡ್ರಿ ಇನ್ನೊಂದ್ ಪರಿಸ್ಥಿತಿ ಹೆಂಗ್ ಐತಿ ಅಂದ್ರೆ ನಂದ ಈ ಬಾಳ ಫೋನ್ ಬರೋದ್ರಿಂದ ನನ್ ಫೋನ್ ನಾಗ ಒಂದ್ ಇದು ಇಟ್ಕೊಂಡ್ಬಿಟ್ಟನ್ರಿ ಸರ್ ಅದ್ ಸೆಟ್ಟಿಂಗ್ ಈ ಸೇವ್ ನಂಬರ್ ಗಳು ಮಾತ್ರ ಅದ್ ನನಗ ಡೈರೆಕ್ಟ್ ಆಗಿ ಫೋನ್ ಬರುವಂಗ ಆಗ್ಬಿಟ್ಟವ್ರಿ ಇನ್ನೊಂದ್ ಈ ಡೈರೆಕ್ಟ್ ಆಗಿ ಹಚ್ಚಿದ್ರೆ ಡೈರೆಕ್ಟ್ ಬರಂಗಿಲ್ರಿ ಅದ್ ಯಾಕಂದ್ರ ಕೆಲಸ ಕಾರ್ಯ ಮಾಡ್ತಿರ್ತಿವಿ ಹಿಂಗ್ ಫೋನ್ ಏನ್ ಪದೇ ಪದೇ ಬಂದ್ರ ಒಂದ್ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ಹಂಗ ಇಟ್ಟಿರ್ತೇನ್ರಿ ಅಂದ್ರ ಕಲಾವಿದ್ರ ನಂಬರ್ ಎಲ್ಲಾರ್ ನಂಬರು ನನ್ ಕಡೆ ಸೇವ್ ಅದಾವ್ರಿ ಈಗ ನಿಮ್ದು ನಂಬರ್ ಸೇವ್ ಐತಿ ನಮ್ ಶಬೀರ್ ಕಾಕಿಂದ ಹಿಡಿದು ಯಾರ್ ನಂಬರ್ ಎಲ್ಲಾರ್ ಈಗ ನಮ್ಮ ಬಳಗ ಅಂದ್ರೆ ಅದ ಎಲ್ಲಾರ್ ನಂಬರು ನನ್ ಕಡೆ ಸೇವ್ ಅದಾವ್ರಿ ಇಪ್ಪತ್ನಾಲ್ಕಿನ ಫೋನ್ ಹಚ್ಚರು ನಾ ಮಾತಾಡ್ತೇನೆ ನನ್ ಕೈಯಾಗ ಆಗಿ ಅತ್ತ ಕಾಲಿಕ್ ಅಂದ್ರೆ ಹೊಳ್ಳಿ ಹಚ್ಚಿ ಮಾತಾಡ್ತೇನಿ ಏನ್ ಮಾಡಿನಿ ಗೊತ್ತಿಲ್ರಿ ಈಗ ಎಲ್ಲಾರು ಹೇಳಕತಿರ್ಲಿಲ್ಲ ಇನ್ ಮುಂದ್ರ ಇದನ್ನ ನಾ ಪಾಲನೆ ಮಾಡ್ಕೊಂತಾನು ಹೋಗ್ತೀನಿ ಅದ್ರ ओके धन्यवाद थैंक यू थैंक यू थैंक यू सर थैंक यू नमस्कार